ಸಮಾನಾರ್ಥಕ ಪದಗಳು ನಲವತ್ತು. ವಂದನೆ, ನಮಸ್ಕಾರ, ಇಳೆ, ಭೂಮಿ, ರಾಜ ಅರಸ, ಗಗನ ಆಕಾಶ, ಸುಂದರ ಚೆಲುವು, ಸಹಾಯ ಉಪಕಾರ, ಹಿಂಡು ಗುಂಪು, ಅರಿವು ತಿಳುವಳಿಕೆ, ಒಪ್ಪಿಗೆ ಸಮ್ಮತಿ, ಶ್ರಮ ದಣಿವು, ಮಾಸ ತಿಂಗಳು, ಅಂಚೆ ಟಪಾಲು, ಗೆಳೆಯ ಸ್ನೇಹಿತ, ದಿಟ ಸತ್ಯ, ಸ್ಪರ್ಧೆ ಪೈಪೋಟಿ, ಕೂಡಿಸು ಸೇರಿಸು, ರಮಣೀಯ ಸುಂದರ, ಆಹುತಿ ಬಲಿ, ಇನಾಮು ಬಹುಮಾನ, ರಸ್ತೆ ದಾರಿ. ದಯವಿಟ್ಟು ನಮ್ಮ ಚಾನೆಲ್ನ ಇದೇ ಮೊದಲ ಬಾರಿಗೆ ಮಾಡಿ ನೋಡ್ತಾ ಇದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಗರ ಪಟ್ಟಣ, ಸಾಮರ್ಥ್ಯ ಶಕ್ತಿ, ಮರಣ ಸಾವು, ಹತಾಶೆ ನಿರಾಶೆ, ನಿರ್ದಯ ಕರುಣೆಯಿಲ್ಲದ, ರೋದನ ಅಳುವಿಕೆ, ಅಂಜು ಹೆದರು, ಪಾಟಿ ಹಲಗೆ, ಕಾರಕೂನ ಗುಮಾಸ್ತ, ಲೂಟಿ ಸುಲಿಗೆ, ಮಸಲತ್ತು ಪಿತೂರಿ, ಚರಿಗೆ ತಂಬಿಗೆ, ಬಡಿ ಹೊಡೆ, ಹಯ ಕುದುರೆ, ಲಿಖಿತ ಬರಹ, ಭಾರ್ಗವ ಪರಶುರಾಮ, ರಾಷ್ಟ್ರ ದೇಶ, ಸತ್ಯ ದಿಟ, ಕೃಷ್ಣ ಗೋಪಾಲ, ಪಾದ ಅಡಿ. Thank you, thank you for watching. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. Thank you.